ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಮನೆ ಕಟ್ಟಬೇಕಾದ್ರೆ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ದಿಕ್ಕುಗಳು ಆಗಿ ಬರುತ್ತೆ ಅಂತಕ್ಕಂಥದ್ದಾಗಿ ನೋಡೋಣ. ಮೇಷರಾಶಿಯವರಿಗೆ ಪೂರ್ವ ದಿಕ್ಕು ಅತ್ಯಂತ ಶುಭಪ್ರದವಾಗಿರ್ತದೆ. ಪೂರ್ವ ಈಶಾನ್ಯದಲ್ಲೂ ಸಹ ಮುಖ್ಯ ಬಾಗಿಲನ್ನು ಇಟ್ಕೋಬೋದು. ಹಾಗೆ ಉತ್ತರ ಈಶಾನ್ಯದಲ್ಲೂ ಈ ರಾಶಿಯವರ ಬಾಗಿಲುಗಳನ್ನು ಇಟ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ಈ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಶುಭಪ್ರದ ಅಲ್ಲ. ಒಂದು ವೇಳೆ ದಕ್ಷಿಣ ದಿಕ್ಕಿನಲ್ಲಿ ಅಥವಾ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲಿಟ್ಕೊಂಡು ಸಹ ಶುಭಪ್ರದವಾಗಿರ್ತದೆ. ಪಶ್ಚಿಮ ದಿಕ್ಕು ಮತ್ತು ಪಶ್ಚಿಮ ನೈಋತ್ಯ ಆಗಲಿ ದಕ್ಷಿಣ ನೈಋತ್ಯದ ಕಡೆ ಆಗಲಿ ಇವರು ಬಾಗಿಲಿಟ್ಕೊಂಬೋದು ಒಳ್ಳೆಯದಲ್ಲ. ಇನ್ನು ವೃಷಭ ರಾಶಿಯವರಿಗೆ ನಾವು ನೋಡೋದಾದರೆ ಇವ್ರಿಗೆ ಉತ್ತರ ದಿಕ್ಕು ತುಂಬ ಶುಭಪ್ರದವಾಗಿರ್ತದೆ. ವೃಷಭ ರಾಶಿಯ ಅಧಿಪತಿ ಶುಕ್ರ, ಆಗ್ನೇಯ ಅಂತ ಕರಿತೇವೆ. ಆಗ್ನೇಯ ದಿಕ್ಕು ಬೆಂಕಿಯ ದಿಕ್ಕಾಗೋದ್ರಿಂದ ಬೇಡ, ಉತ್ತರ ದಿಕ್ಕು ಮಾತ್ರ ಇವ್ರಿಗಾಗಿ ಬರ್ತತೆ. ಅಥವಾ ವಾಯುವ್ಯ ಪಶ್ಚಿಮದಲ್ಲೂ ಇವರು ಮುಖ್ಯ ಬಾಗಿಲುಗಳನ್ನು ಇಟ್ಕೊಳ್ಳಿಕ್ಕೆ ಉತ್ತಮವಾಗಿ ಇರ್ತದೆ. ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲುಗಳನ್ನು ಇಡ್ಬೋದು. ಇವರು ಯಾವುದೇ ಕಾರಣಕ್ಕೂ ಪೂರ್ವ ದಿಕ್ಕಿನ ಬಾಗಿಲು, ಪೂರ್ವ ಈಶಾನ್ಯದ ಬಾಗಿಲು ಅಥವಾ ಉತ್ತರ ಈಶಾನ್ಯದ ಬಾಗಿಲು ಈ ರಾಶಿಯವರಿಗೆ ಶುಭಪ್ರದ ಆಗಿ ಇರೋದಿಲ್ಲ. ಇನ್ನು ನೆಕ್ಸ್ಟು ಮಿಥುನ ರಾಶಿಯವರು. ಈ ಮಿಥುನ ರಾಶಿಯವರಿಗೆ ಉತ್ತರ ದಿಕ್ಕು ಅತ್ಯಂತ ಶುಭಪ್ರದವಾಗಿರ್ತದೆ. ಪೂರ್ವ ದಿಕ್ಕು ಸಹ ಈ ಮಿಥುನ ರಾಶಿಯವರಿಗೆ ಆಗಿ ಬರ್ತದೆ. ಹಾಗೆ ಪಶ್ಚಿಮ ದಿಕ್ಕಲ್ಲೂ ಅಥವಾ ಪಶ್ಚಿಮ ವಾಯುವ್ಯದಲ್ಲೂ ಈ ರಾಶಿಯವರು ಬಾಗಿಲುಗಳನ್ನು ಇಟ್ಕೋಬೋದು. ಆದರೆ ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯ ಅಥವಾ ದಕ್ಷಿಣದ ದಿಕ್ಕು ಈ ರಾಶಿಯವರಿಗೆ ಆಗಿ ಬರೋದಿಲ್ಲ. ಇನ್ನು ಕಟಕ ರಾಶಿಯವರಿಗೆ ನೋಡೋಣ. ಕಟಕ ರಾಶಿಯ ಅಧಿಪತಿ ಚಂದ್ರ. ಈ ರಾಶಿಯವರಿಗೆ ಪೂರ್ವ ದಿಕ್ಕು ಶುಭಪ್ರದವಾಗಿರ್ತದೆ. ಪೂರ್ವ ಈಶಾನ್ಯದಲ್ಲೂ ಬಾಗಿಲಿಟ್ಕೋಬೋದು, ಉತ್ತರ ಈಶಾನ್ಯದಲ್ಲೂ ಬಾಗಿಲಿಟ್ಕೋಬೋದು, ಉತ್ತರಕ್ಕೂ ಸಹ ಈ ರಾಶಿಯವರು ಬಾಗಿಲಿಟ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ಪಶ್ಚಿಮದ ಬಾಗಿಲು ಈ ರಾಶಿಯವರಿಗೆ ಶುಭಪ್ರದ ಅಲ್ಲ. ದಕ್ಷಿಣ ದಿಕ್ಕಿನ ಬಾಗಿಲು ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿರ್ತದೆ. ಅತ್ಯಂತ ಶುಭಪ್ರದ ಅಂದರೆ ಪೂರ್ವ, ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯದಲ್ಲಿ ಈ ರಾಶಿಯವರು ಬಾಗಿಲು ಇಟ್ಕೋಬೋದು.
ಇನ್ನು ಸಿಂಹರಾಶಿಯವ್ರನ್ನ ನೋಡೋಣ. ಸಿಂಹರಾಶಿಯವರಿಗೆ ಪೂರ್ವ ದಿಕ್ಕಿನ ಬಾಗಿಲು ಅತ್ಯಂತ ಶುಭಪ್ರದವಾಗಿರ್ತದೆ. ಪೂರ್ವ ಈಶಾನ್ಯದ ಬಾಗಿಲು ಸಹ ಶುಭಪ್ರದವಾಗಿರ್ತದೆ. ಉತ್ತರ ಈಶಾನ್ಯ, ಉತ್ತರ ದಿಕ್ಕು ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿ ಇರ್ತದೆ. ದಕ್ಷಿಣ ದಿಕ್ಕಿನ ಬಾಗಿಲು ಸಹ ಇವರಿಗೆ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಪಶ್ಚಿಮ ದಿಕ್ಕಿನ ಬಾಗಿಲು ಈ ರಾಶಿಯವರಿಗೆ ಉತ್ತಮ ಅಲ್ಲ. ಇನ್ನು ಕನ್ಯಾ ರಾಶಿಯವರಿಗೆ ನೋಡೋಣ. ಕನ್ಯಾ ರಾಶಿಯವರಿಗೆ ಉತ್ತರ ದಿಕ್ಕಿನ ಬಾಗಿಲು ತುಂಬ ಶ್ರೇಯಸ್ಕರ. ಪೂರ್ವ ದಿಕ್ಕಿನ ಬಾಗಿಲು ಸಹ ಈ ರಾಶಿಯವರಿಗೆ ಆಗಿ ಬರ್ತದೆ. ಪಶ್ಚಿಮ ದಿಕ್ಕಿನ ಬಾಗಿಲು ಸಹ ಈ ರಾಶಿಯವರಿಗೆ ಶುಭಪ್ರದವಾಗಿ ಇರ್ತದೆ. ಆದರೆ ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯದ ಬಾಗಿಲುಗಳು ಈ ರಾಶಿಯವರಿಗೆ ಉತ್ತಮ ಅಲ್ಲ. ಹಾಗೆ ದಕ್ಷಿಣ ದಿಕ್ಕಿನ ಬಾಗಿಲು ಸಹ ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ತುಲಾ ರಾಶಿಯವರಿಗೆ ನೋಡೋದಾದರೆ ತುಲಾ ರಾಶಿಯವರಿಗೆ ಉತ್ತರ ದಿಕ್ಕು, ಪಶ್ಚಿಮ ದಿಕ್ಕು ಶುಭಪ್ರದವಾಗಿ ಇರ್ತತೆ. ಇವರು ಉತ್ತರ ದಿಕ್ಕಲ್ಲೂ ಸಹ ಬಾಗಿಲನ್ನು ಇಟ್ಕೋಬೋದು ಅಥವಾ ಪಶ್ಚಿಮ ವಾಯುವ್ಯದಲ್ಲೂ ಸಹ ಬಾಗಿಲುಗಳನ್ನು ಇಟ್ಕೋಬೋದು. ಈ ರಾಶಿಯವರಿಗೆ ಉತ್ತರ ಈಶಾನ್ಯ, ಪೂರ್ವ, ಪೂರ್ವ ಈಶಾನ್ಯ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ದಕ್ಷಿಣ ದಿಕ್ಕಿನ ಬಾಗಿಲನ್ನು ಸಹ ಈ ರಾಶಿಯವರು ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಇನ್ನು ವೃಶ್ಚಿಕ ರಾಶಿಯವ್ರದ್ದು ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಪೂರ್ವ ದಿಕ್ಕಿನ ಬಾಗಿಲು ಶುಭಪ್ರದವಾಗಿರ್ತದೆ. ಪೂರ್ವ ಈಶಾನ್ಯವೂ ಉತ್ತಮ, ಉತ್ತರ ಈಶಾನ್ಯವೂ ಶುಭಪ್ರದವಾಗಿ ಇರ್ತತೆ. ದಕ್ಷಿಣ ದಿಕ್ಕಿನ ಬಾಗಿಲು ಸಹ ಈ ವೃಶ್ಚಿಕ ರಾಶಿಯವರಿಗೆ ಶುಭಪ್ರದವಾಗಿರ್ತದೆ. ಪಶ್ಚಿಮ ದಿಕ್ಕಿನ ಬಾಗಿಲು ಮಾತ್ರ ಈ ರಾಶಿಯವರಿಗೆ ಬೇಡ. ಹಾಗೆ ಧನುಸ್ಸು ರಾಶಿಯವರನ್ನ ನೋಡೋಣ. ಧನುಸ್ಸು ರಾಶಿಯವರಿಗೆ ಪೂರ್ವ, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದ ಬಾಗಿಲುಗಳು ತುಂಬ ಶುಭಪ್ರದವಾಗಿ ಇರ್ತತೆ. ದಕ್ಷಿಣ ದಿಕ್ಕಿನ ಬಾಗಿಲು ಸಹ ಇಟ್ಕೋಬೋದು, ಪಶ್ಚಿಮ ದಿಕ್ಕಿನ ಬಾಗಿಲನ್ನು ಈ ರಾಶಿಯವರು ಇಟ್ಕೋಬೋದು. ಇನ್ನು ಮಕರ ರಾಶಿಯವರಿಗೆ ನೋಡೋದಾದರೆ ಇವರಿಗೆ ಪಶ್ಚಿಮ ದಿಕ್ಕು ತುಂಬ ಶುಭಪ್ರದವಾಗಿರ್ತದೆ, ಉತ್ತರ ದಿಕ್ಕು ಸಹ ಶುಭಪ್ರದವಾಗಿರುತ್ತೆ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯವೂ ಸಹ ಶುಭಪ್ರದವಾಗಿರ್ತದೆ. ಆದರೆ ಈ ರಾಶಿಯವರಿಗೆ ಪೂರ್ವ ದಿಕ್ಕಿನ ಬಾಗಿಲು ಮತ್ತು ದಕ್ಷಿಣ ದಿಕ್ಕಿನ ಬಾಗಿಲುಗಳು ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ಕುಂಭ ರಾಶಿಯವರಿಗೆ ನೋಡೋದಾದರೆ ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು ಶುಭಪ್ರದವಾಗಿರ್ತದೆ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಶುಭಪ್ರದವಾಗಿರ್ತದೆ, ದಕ್ಷಿಣ ಮತ್ತು ಪೂರ್ವ ದಿಕ್ಕಿನ ಬಾಗಿಲು ಶುಭಪ್ರದವಾಗಿ ಇರೋದಿಲ್ಲ.
ಇನ್ನು ಧನಸ್ಸು ರಾಶಿಯವರಿಗೆ ನೋಡೋದಾದರೆ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕುಗಳು ಈ ಮೀನ ರಾಶಿಯವರಿಗೆ ಶುಭಪ್ರದವಾಗಿ ಇರ್ತದೆ. ಆಯಾಯ ರಾಶಿಯವರು ಸಂಬಂಧಪಟ್ಟ ದಿಕ್ಕುಗಳಲ್ಲಿ ಬಾಗಿಲುಗಳನ್ನು ಇಟ್ಟುಕೊಂಡು ಆ ಮನೆಯಿಂದ ಶುಭ ಫಲಗಳನ್ನು ಪಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.